ಆತ್ಮೀಯರೇ ಎಲ್ರಿಗೂ ನಮಸ್ತೆ. ವಿದ್ಯಾವಾಹಿನಿ ವೆಬ್ ಪೋರ್ಟಲ್ನಲ್ಲಿ S D M C survey ಕಾರ್ಯವನ್ನು ಯಾವ ರೀತಿ ಮಾಡ್ತಕ್ಕಂಥದ್ದು, ಫೋಟೋನ ಯಾವ ರೀತಿ ಅಪ್ಲೋಡ್ ಮಾಡ್ತಕ್ಕಂಥದ್ದು, ನಂತರ ಸರ್ಟಿಫಿಕೇಟ್ನ ಯಾವ ರೀತಿ ತೆಗೆದುಕೊತಕ್ಕಂಥದ್ದು ಅಷ್ಟು ವಿಚಾರನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಮೊಬೈಲ್ ಇರ್ತಕ್ಕಂಥ ಕ್ರೋಮ್ ಬ್ರೌಸರ್ನ ಯೂಸ್ ಮಾಡಿ. ಇಲ್ಲಿ ಕ್ರೋಮ್ ಈ ಬ್ರೌಸರಲ್ಲಿ ಇಲ್ಲಿ ಟೈಪ್ ಮಾಡಿ ಏನಂತ ಅಂದರೆ ವಿದ್ಯಾವಾಹಿನಿ ಅಂತ ಈ ರೀತಿಯಾಗಿ ಟೈಪ್ ಮಾಡಿ. ನೆಕ್ಸ್ಟು ಈ ರೀತಿ ವಿದ್ಯಾವಾಹಿನಿ ವೆಬ್ ಪೋರ್ಟಲ್ ಬರುತ್ತೆ. ಇದ್ರ ಮೇಲೆ ವಿದ್ಯೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ವಿದ್ಯಾವಾಹಿನಿ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ನಮಗೆ ಹೋಮ್ ಪೇಜ್ ಈ ರೀತಿಯಾಗಿ ಬರುತ್ತೆ. ಇನ್ನು ಸ್ವಲ್ಪ ಮೊಬೈಲಲ್ಲೇ ಮಾಡ್ತಾ ಇದ್ದೀನಿ, ಝೂಮ್ ಮಾಡ್ಕೊಳ್ಳಿ. ಇಲ್ಲಿ ಇಲಾ ಇಲಾಖೆಯ ಬಳಕೆದಾರರು ಅಂತ ಇದೆ. ಯೂಸರ್ I D, password ಮತ್ತು ಇಲ್ಲಿರ್ತಕ್ಕಂಥ ಕ್ಯಾಪ್ಚನ ಸೇಮ್ ಇಲ್ಲಿ ಕೊಟ್ಟು ಸಲ್ಲಿಸು ಅಂತ ಕೊಡಿ. ಅಂದರೆ ಯೂಸರ್ I D ಬಂದು ಯೂಸರ್ I D ಈ ಥರ ಎಚ್ ಯೂಸರ್ I D ಅಂದರೆ ಎಚ್ ಎಮ್ ಸ್ಮಾಲ್ ಲೆಟ್ರಲ್ಲಿ ಇರುತ್ತೆ, ಡೈಸ್ ನಂಬರ್ ಇರುತ್ತೆ. ಇದು ಯೂಸರ್ I D. ಪಾಸ್ವರ್ಡ್ಗೆ A one ಅಂತ ಕೊಡಿ, ಸ್ಮಾಲ್ ಲೆಟರ್ ಎ ಮತ್ತು ಒಂದು ನಂಬರ್ನ ಕೊಡಿ. ಇಲ್ಲಿ ಕ್ಯಾಪ್ಚಾನ ಕೊಡಿ, ಸಬ್ಮಿಟ್ ಸಲ್ಲಿಸು ಅನ್ನೋದನ್ನ ಕೊಡಿ. ಇನ್ ಕೇಸ್ ಏನಾದರೂ ಪಾಸ್ವರ್ಡ್ ಈ ಎ ಒನ್ಗೆ ಓಪನ್ ಆಗಲಿಲ್ಲ, ಪಾಸ್ವರ್ಡ್ನ ಕೊಟ್ಟಿದ್ದೀವಿ ಓಪನ್ ಆಗಲಿಲ್ಲ ಅಂದರೆ ಇಲ್ಲಿ ಫರ್ಗೆಟ್ ಪಾಸ್ವರ್ಡ್ನ ಕೊಡಿ. ಯೂಸರ್ ನೇಮ ಕೇಳುತ್ತೆ. ಯೂಸರ್ ನೇಮ್ ಬಂದು ಈ ರೀತಿಯಾಗಿ ಎಚ್ ಎಮ್ ಅಂತ ಕೊಟ್ಟು ಈ ರೀತಿ ಕೊಟ್ಟು ನೆಕ್ಸ್ಟಲ್ಲಿ ನಿಮಗೆ ಹೊಸ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳಕ್ಕೆ ಬರುತ್ತೆ. ಎಂಟು ಅಕ್ಷರದಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳಿ. Big letter, small letter, symbol, number ಎಲ್ಲ ಹಾಕಿ ಕ್ರಿಯೇಟ್ ಮಾಡ್ಕೊಳ್ಳಿ. ಈಗ ನಾನು ಇಲ್ಲಿ ಸಲ್ಲಿಸು ಕೊಡ್ತೀನಿ. ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಎಲ್ಲ ಮಾಡ್ಯೂಲ್ಸ್ ಬರ್ತವೆ. ಈ ಮಾಡ್ಯೂಲ್ಸಲ್ಲಿ ಇಲ್ಲಿ ಕೊನೆಯ ಮಾಡ್ಯೂಲ್ಸ್ ಇದೆ, ಎಸ್ ಡಿ ಎಮ್ ಸಿ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು S D M C survey ಅಂತ ಇದೆ. ಇಲ್ಲಿ S D M C survey ನಾವು ಹೋದ ವರ್ಷದ್ದು ಮಾಡ್ತಾ ಇರೋದು. ಸೊ ಇಲ್ಲಿ ಅದು ಒಂದು ಪೂರ್ತಿ ಮಾಹಿತಿ ಹೋದ ವರ್ಷದ್ದನ್ನೇ ತುಂಬಬೇಕು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರದ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ S D M C survey ಕಾರ್ಯ. ಇಲ್ಲಿ ವೇಳಾಪಟ್ಟಿನ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಹದ್ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂತ ಇದೆ. ಸೊ ಓಕೆ ಅಂತಿರಲಿ. ಈಗ ನಾವು ಫಸ್ಟು ಮಾಹಿತಿನ ಫಿಲ್ ಮಾಡಲಿಕ್ಕೆ ಇಲ್ಲಿ ಮೇಲೆ ಮೂರು ನಾಲ್ಕು ಆಪ್ಷನ್ ಇದ್ದಾವೆ, ಇದರಲ್ಲಿ ನೋಡ್ಬೋದು. ಇಲ್ಲಿ ಮೊದಲನೇದಾಗಿ ಮಾಹಿತಿ ಅಂತೆಲ್ಲ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇನ್ನು ಉಳಿದಂಥದ್ದು ಅವಶ್ಯಕತೆ ಇಲ್ಲ. ಮಾಹಿತಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಇಲ್ಲಿಷ್ಟು ಆಪ್ಷನ್ ಬರ್ತವೆ. ಮತ್ತು ಇದರಲ್ಲಿ ನಾವು ಮಾಡಬೇಕಾಗಿರೋದು ಈ ಎರಡು ಕೆಲಸಗಳು, ಶಾಲಾ ಹಂತದಲ್ಲಿ ಇವೆರಡು ಕೆಲಸಗಳನ್ನ ಮಾಡಬೇಕು. ಉಳಿದಂಥವು ಕ್ಲಸ್ಟರು ಬ್ಲಾಕ್ ಅಂತ ಮಾಡ್ಕೊತಾರೆ. ಈಗ ಶಾಲಾ ಹಂತದಲ್ಲಿ ಮೊದಲನೇದಾಗಿ ಪ್ರಶ್ನಾವಳಿ ನಮೂದಿಸಿ ಅಂತ ಐತಲ್ಲ, ಈ ಪ್ರಶ್ನಾವಳಿ ನಮೂದಿಸಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಮಗೆ ಫಸ್ಟ್ ಈ ಪೇಜ್ ಕಾಣಿಸ್ತಾ ಇದೆ. ಅಂದರೆ ಶಾಲಾ ಸಾಮಾನ್ಯ ಮಾಹಿತಿನ ತುಂಬತಕ್ಕಂಥದ್ದು ಪ್ರಥಮ ಪೇಜು ಇದು. ಇದರಲ್ಲಿ ಎಲ್ಲ ಇಲ್ಲಿ ಇರ್ತಕ್ಕಂಥ ಡೀಟೇಲ್ಸ್ ಎಲ್ಲ ಫಿಲ್ ಮಾಡ್ತಕ್ಕಂಥದ್ದು. ಈ ಸುಮಾರು ಹದಿಮೂರು ಪೇಜಸ್ ಬರ್ತವೆ. ಅದರ ಬಗ್ಗೆ ಹೈಲೈಟ್ಸ್ ಮಾತ್ರ, ತುಂಬ ಕಷ್ಟ ಆಗೋಂಥದ್ದು ಮಾತ್ರ ತಮಗೆ ಹೇಳ್ಕೊಂಡು ಹೋಗ್ತೀನಿ. ಇಲ್ಲಿ ಏನು ಮಾಡೋದು, ಮೊಬೈಲ್ ನಂಬರ್ನ ಕೊಡ್ತೀವಿ, ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರು ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಮೊಬೈಲ್ ನಂಬರ್ನ ಕೊಡ್ತೀವಿ. ಇಲ್ಲಿ ನಾವು ಏನು ಮೊಬೈಲ್ ನಂಬರ್ನ ಕೊಡ್ತೀವಿ, ಇದಕ್ಕೆ ಒ ಟಿ ಪಿ ಬರುತ್ತೆ ಅಂಥ ನಂಬರು ಒ ಟಿ ಪಿ ತೆಗೆದುಕೊಳ್ತಕ್ಕಂಥ ಮೊಬೈಲ್ ನಂಬರ್ನ ಕೊಡಿ. ಎರಡನೇದಾಗಿ ಮು ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಮಗುವಿನ ಸ್ಯಾಡ್ಸ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದಲ್ಲೇ ನಾವು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಆಮೇಲೆ ಆ ಮಗುವಿನ ಡೀಟೇಲ್ಸ್ ಇಲ್ಲಿ ಆಟೋಮೆಟಿಕಲಿ ಬರುತ್ತೆ. ಇಲ್ಲಿರ್ತಕ್ಕಂಥ ಉಳಿದ ಎಲ್ಲ ಆಪ್ಷನ್ಗಳನ್ನು ಸೆಲೆಕ್ಟ್ ಆಪ್ಷನ್ ಇದೆ, ಸೆಲೆಕ್ಟ್ ಮಾಡ್ಕೊಂಡು ಲಾಸ್ಟಿಗೆ ಇಲ್ಲಿ ಸೇವ್ ಆಪ್ಷನ್ ಇದೆ, ಇದನ್ನು ಕೊಡಬೇಕು. ನಾವು ಇಲ್ಲಿ ಪ್ರತಿ ಸಲನೂ ಈ ರೀತಿ ಸೇವ್ ಕೊಟ್ಟಾದ್ಮೇಲೆ ನಮಗೆ ಈ ರೀತಿಯಾಗಿ ಒಂದು ಫ್ಲಾಫಿ ಬರುತ್ತೆ, ಇಲ್ಲಿ ಸೇವ್ ಸಕ್ಸಸ್ಫುಲಿ ಅಂತ. ಆನಂತರ ನೀವೇನು ಮಾಡಿ ಇದನ್ನು ಮುಚ್ಚಿರಿ. ಓಕೆ, ಕ್ಲೋಸ್ ಆಯಿತು. ಅಲ್ಲಿಗೆ ಫಸ್ಟ್ ಪೇಜ್ ಕಂಪ್ಲೀಟ್ ಆಗಿದೆ. ಈಗ ಏನು ಮಾಡಬೇಕು ಅಂತಂದರೆ ಮತ್ತೆ ಇದು ಒಂದು ಪೇಜ್ ಮಾತ್ರ ಇಲ್ಲಿ ಮಾಡತಕ್ಕಂಥದ್ದು, ಶಾಲಾ ಒಂದು ಪ್ರಶ್ನಾವಳಿ ಮಾಡಿದ್ರು. ಈಗ ಮತ್ತೆ ಮಾಹಿತಿ ಅಂತ ಏನು ಇಲ್ಲಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಮಾಹಿತಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇದು ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಎರಡನೇ ಆಪ್ಷನ್ ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಕೆ. ಈಗ ನಾವು ಮಾಡಿದ್ದು ಇದು ಫಸ್ಟ್ ಒನ್ ಮಾಡ್ದು. ಈಗ ಎರಡನೇದು ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಕೆ, ಈ ಆಪ್ಷನಲ್ಲಿ ಹೋಗಿ ಇದನ್ನು ಕ್ಲಿಕ್ ಮಾಡಿ. ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಈ ರೀತಿಯಾಗಿ ಇಷ್ಟು ಮಾಹಿತಿ ಇಲ್ಲಿ ಬರುತ್ತೆ. ಹದಿಮೂರು ಮಾಹಿತಿಗಳನ್ನ ತುಂಬತಕ್ಕಂಥದ್ದು ಇಲ್ಲಿ ಇದೆ. ಎಲ್ಲ ಮಾಹಿತಿನೂ ತುಂಬಿದ ಮೇಲೆ ಲಾಸ್ಟು ಸಲ್ಲಿಸೋಂಥದ್ದು ಮಾಡಬೇಕು. ಇದ್ರ ಬಗ್ಗೆ ಒಂದು ಈಗ ಇದರಲ್ಲಿ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತೀನಿ. ಒಂದು ಎರಡನೇ ಅಂಶ ಇದೆ, ಶಾಲಾ ಅಭಿವೃದ್ಧಿ ಮೇಲುಸ್ತುವಾರಿ ಒಂದು ಇದ್ರ ಸಂಬಂಧಪಟ್ಟಂತೆ. ಇದರಲ್ಲಿ ಏನಂತ ಅಂದರೆ ಎಸ್ ಡಿ ಎಮ್ ಸಿ ಅವರ ಒಂದು ಒಟ್ಟು ಸದಸ್ಯರ ಸಂಖ್ಯೆನ ಇಪ್ಪತ್ನಾಲ್ಕನ್ನು ಕೊಡಿ. ಇದು ಪ್ರೈಮರಿ ಸ್ಕೂಲ್ ಆಗಿದ್ದರೆ, ಹೈಸ್ಕೂಲ್ ಆಗಿದ್ದರೆ ಹದಿನೈದು ಬರುತ್ತೆ. ಅಂದರೆ ಹೈಸ್ಕೂಲಲ್ಲಿ ಒಂಬತ್ತು ಪ್ಲಸ್ ಮೂರು ಪ್ಲಸ್ ಮೂರು ಅಂತ ಬರುತ್ತೆ. ನಾಮನಿರ್ದೇಶಿತ ಸದಸ್ಯರು, ಪದನಿಮಿತ್ತ ಸದಸ್ಯರು ಮೂರು ಮೂರು ಜನ ಬರ್ತಾರೆ. ಪ್ರೈಮರಿಗಾದರೆ ಹದಿನೆಂಟು ಜನ ಪ್ಲಸ್ ಮೂರು ಪ್ಲಸ್ ಪ್ಲಸ್ ಮೂರು ಬರುತ್ತೆ. ಅಂದರೆ ಟೋಟಲ್ ಇಪ್ಪತ್ನಾಲ್ಕು ಜನ ಬರ್ತಾರೆ. ಪದನಿಮಿತ್ತ ಮೂರು, ನಾಮನಿರ್ದೇಶಿತ ಮೂರು, ಈ ರೀತಿಯಾಗಿ ಬರ್ತಕ್ಕಂಥದ್ದು. ಅವರು ಒಂದು ಇಲ್ಲಿ ಜಾತಿವಾರು ವಿಂಗಡಣೆ ಮಾಡ್ತಕ್ಕಂಥದ್ದು, ನಾಮನಿರ್ದೇಶಿತ ಸದಸ್ಯರು ಎಷ್ಟೆಷ್ಟು, ಅವರೆಲ್ಲ ಅವ್ರಿಗೆ ಎಷ್ಟು ತರಬೇತಿಯಾಗಿದೆ ಅಂತ ಇಲ್ಲಿ ಎಂಟ್ರಿ ಮಾಡ್ತಕ್ಕಂಥದ್ದು. ಆನಂತರ ಏನು ಮಾಡಬೇಕು ಅಂತ ಅಂದರೆ ನೆಕ್ಸ್ಟು ಇಲ್ಲಿ ಒಂದು ಫೋಟೋನ ಅಪ್ಲೋಡ್ ಮಾಡೋಕ್ಕೆ ಕೇಳಿದ್ದಾರೆ. ಗುಂಪು ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಿ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಮಗಿಲ್ಲಿ ಆ ಫೋಟೋಗೊಂದು ಶೀರ್ಷಿಕೆ ಕೊಡಿ ಅಂತ ಕೊಟ್ಟಿದ್ದಾರೆ. ಇಂಪಾರ್ಟೆಂಟ್, ಇಲ್ಲಿ ಶೀರ್ಷಿಕೆಯನ್ನು ಟೈಪ್ ಮಾಡಬೇಕು. ಇದು ಏನಕ್ಕೆ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಈ ವಿಷಯ ನೋಡಿದ್ರೆ ಗೊತ್ತಾಗುತ್ತೆ ಯಾವುದಕ್ಕೆ ಕೇಳಿರ್ತಾರೆ. ಆ ಈ ಮೇಲೆ ಇರ್ತಕ್ಕಂಥ ಮೊದಲನೇ ಅಂಶ ಶಾಲಾ ಅಭಿವೃದ್ಧಿ ಮೇಲುಸ್ತುವಾರಿ ಸಮಿತಿಯ ರಚನೆಗೆ ಸಂಬಂಧಪಟ್ಟಂತೆ ಫೋಟೋನ ಅಪ್ಲೋಡ್ ಮಾಡಬೇಕಂದ್ರೆ ಎಸ್ ಡಿ ಎಮ್ ಸಿ ಎಲ್ಲ ಇರ್ತಕ್ಕಂಥ ಒಂದು ಫೋಟೋನ ಅಪ್ಲೋಡ್ ಮಾಡ್ತಕ್ಕಂಥದ್ದು. ಒಂದಲ್ಲ ಕನಿಷ್ಠ ಎರಡು ಫೋಟೋ, ಗರಿಷ್ಠ ಐದು ಫೋಟೋನ ಅಪ್ಲೋಡ್ ಮಾಡಿ ಅಂತ ಕೊಟ್ಟರೆ. ಇಲ್ಲಿ ನಾವು ಫೋಟೋನ ಅಪ್ಲೋಡ್ ಮಾಡಲಿಕ್ಕೆ ಇಲ್ಲಿ ಚೂಸ್ ಫೈಲ್ ಅಂತ ಏನಿದೆ ಇದ್ರ ಮೇಲೆ ಹೋಗಬೇಕು. ಫೋಟೋ ಇಮೇಜ್ ಆಗಿರಬೇಕು ಅಷ್ಟೇ. ನೆಕ್ಸ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಕ್ಯಾಮ್ರಾದಲ್ಲೂ ಸಿಗುತ್ತೆ ಅಥವಾ ಫೈಲ್ಸ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೊಬೈಲಲ್ಲಿ ಇರ್ತಕ್ಕಂಥ ಫೋಟೋಸ್ ಎಲ್ಲ ಇಲ್ಲಿ ಶೋ ಆಗ್ತವೆ ನಮಗೀಗ.
ಇದರಲ್ಲಿ ಯಾವುದು ಸೂಟಬಲ್ ಇದೆ, ಎಲ್ಲಿದೆ ಫೋಟೋನ ನೋಡ್ಕೊಳ್ಳಿ. ಆ ಫೋಟೋನ ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ ಫೋಟೋ ಬಂದು ನಮಗಿಲ್ಲಿ ಈ ರೀತಿಯಾಗಿ ಕೂರುತ್ತೆ, ಇಲ್ಲಿ ಇಲ್ಲಿ ಗೊತ್ತಾಗುತ್ತೆ. ಆನಂತರ ಏನು ಮಾಡಬೇಕು ಅಂದರೆ ಈ ಫೋಟೋನ ಇಲ್ಲಿ ನಾವು ಏನಂತ ಇದು ಗ್ರೂಪ್ ಫೋಟೋ ಅಂತ ಒಂದು ಇದು ಮಾಡ್ತೀವಿ. So first S D M ಸಿಯವರೆಲ್ಲ ಇರ್ತಕ್ಕಂಥದ್ದು. ಇಲ್ಲಿ ಅಪ್ಲೋಡ್ ಮಾಡಿ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಲಾಸ್ಟು ಸೇವ್ ಕೊಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಯಶಸ್ವಿಯಾಗಿ ಅಪ್ಲೋಡ್ ಆಗಿದೆ ಅಂತ ಬರುತ್ತೆ. ಇಲ್ಲಿ ಇದನ್ನು ಡಿಲೀಟ್ ಬೇಕಾದ್ರೂ ಮಾಡ್ಬೋದು. ಈ ರೀತಿಯಾಗಿ ಬರುತ್ತೆ ಫೋಟೋ. ಆನಂತರ ಇಲ್ಲಿ ಸೇವ್ ಅಂತ ಏನಿದೆ, ಈ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇದು ಸೇವ್ ಆಗುತ್ತೆ. ಇದೇ ರೀತಿಯಾಗಿ ಒಟ್ಟಿಗೆ ಹೇಳ್ಬಿಡ್ತೀನಿ. ಇಲ್ಲಿ ಮೂರರಿಂದ ಹದಿಮೂರು ತನಕ ಎಲ್ಲ ಮಾಹಿತಿಗಳು ಒಂದೊಂದರಲ್ಲಿ ಐದೈದು ಆರು ಆರು ಏಳು ಕ್ವಶನ್ಸ್ ಇದೆ. ಇವೆಲ್ಲದನ್ನು ಸಹ ಆನ್ಸರ್ ಮಾಡಬೇಕು. ಮತ್ತು ಕೆಲವೊಂದಕ್ಕೆ ಮಾತ್ರ ಫೋಟೋಸ್ ಕೇಳುತ್ತೆ, ಈ ಕಡೆಗೆಲ್ಲ ಫೋಟೋಸ್ ಏನು ಕೇಳಲ್ಲ. ಫೋಟೋಸ್ ಎಲ್ಲ ಕಂಪ್ಲೀಟ್ ಮಾಡಿ ಮಾಡಬೇಕು. ಇದೆಲ್ಲ ಮಾಹಿತಿನ ಫಿಲ್ ಮಾಡಿ ಅನಂತರ ಹದಿಮೂರು ಮಾಹಿತಿನೂ ಫಿಲ್ ಮಾಡಿ ಆದಮೇಲೆ ಇಲ್ಲಿ ಫಿಲ್ ಆಗಿರ್ತಕ್ಕಂಥದ್ದು ಇಲ್ಲಿ ತುಂಬಿದೆ, ಫಿಲ್ಲಡ್ ಅಂತ ಬರುತ್ತೆ. ಇವು ಯಾವಾಗಿಲ್ಲ ಅವು ಈ ರೀತಿಯಾಗಿ ಬರುತ್ತೆ. ಸೊ ಅದನ್ನು ಫಿಲ್ಡ್ ಎಲ್ಲವೂ ಸಹ ತುಂಬಿದೆ ಅಂತ ಬರಬೇಕು. ಇದು ಬಂದಾದಮೇಲೆ ನಾವು ಇಲ್ಲಿ ಕೆಳಗಡೆ ಇಲ್ಲಿ ಸಲ್ಲಿಸು ಅಂತ ಆಪ್ಷನ್ ಇದೆ. ಇಲ್ಲಿ ಕೆಳಗಡೆ ಲಾಸ್ಟು ಎಲ್ಲ ಆದಮೇಲೆ ಇಲ್ಲಿ ಸಲ್ಲಿಸು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸಲ್ಲಿಸು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಾವು ಯಾವ ಮೊಬೈಲ್ ನಂಬರ್ನ ಕೊಟ್ಟಿದ್ದೀವಿ ಆ ಮೊಬೈಲಿಗೆ ಏನಾಗುತ್ತೆ, ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಿ ಸಲ್ಲಿಸಬೇಕು. ಸಲ್ಲಿಸಿ ಆದಮೇಲೆ ಈ ರೀತಿಯಾಗಿ ನಮಗೆ ಇದರದೊಂದು ಸರ್ಟಿಫಿಕೇಟ್ ಬರುತ್ತೆ. ಇದು ಅಭಿನಂದನಾ ಪತ್ರ ಬರುತ್ತೆ. ಈ ಅಭಿನಂದನಾ ಪತ್ರ ಇಲ್ಲಿ ಕೆಳಗಡೆ ಇಲ್ಲಿ ನಾನು ಕ್ಲೋಸ್ ಮಾಡಿದ್ದೀನಿ. ಇಲ್ಲಿ ಸ್ಕೂಲ್ ನೇಮು ಇಲ್ಲಿ ಶೋ ಆಗುತ್ತೆ. ಸೊ ಇದು ಫೈನಲಿ ಈ ಸಲ ಇದನ್ನು ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೊತಕ್ಕಂಥದ್ದು.